ಬಂಧುಗಳೇ ನಮಸ್ತೆ, welcome to One Stop One Solution. ಹಿಂದಿನ ವಿಡಿಯೋದಲ್ಲಿ ನಾವು ಜಿಲ್ಲಾ ವಾರ್ತಾಧಿಕಾರಿ ಇಲಾಖೆ ಹಾಗೂ ಜಿಲ್ಲಾ ಯುವ ಸೇವಾ ಮತ್ತು ಕ್ರೀಡಾ ಇಲಾಖೆ ಬಗ್ಗೆ ಯಾವ್ಯಾವ ತರಹದ ಗುತ್ತಿಗೆ ಕಾಮಗಾರಿಗಳು ಸಿಗುತ್ತವೆ ಎಂದು ನೋಡಿದೆವು. ಇವತ್ತು ಹಿಂದಿನ ದಿನ ನಾವು ಜನೌಷಧಿ ಇಲಾಖೆಯಲ್ಲಿ ಯಾವ್ಯಾವ ಥರದ ಕೆಲಸಗಳು ದೊರೆಯುತ್ತವೆ, ಜನೌಷಧಿ ಇಲಾಖೆ ಇದು ಕೂಡ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಬರುವ ಒಂದು ಅವಿಭಾಜ್ಯ ಅಂಗವಾಗಿರೋದ್ರಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ದೊರೆಯುವಂತಹ ಎಲ್ಲ ಗುತ್ತಿಗೆದಾರರ ಕೆಲಸಗಳು ಇಲ್ಲಿ ದೊರೆಯುತ್ತವೆ. ಅವು ಯಾವ್ಯಾವು ಅಂದರೆ ಔಷಧಿಗಳನ್ನು ಸರಬರಾಜು ಮಾಡುವುದಾಗಿರ್ಬೋದು, ಔಷಧಿಗಳಿಗೆ ಹಾಸ್ಪಿಟಲ್ಸ್ಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಶಸ್ತ್ರಚಿಕಿತ್ಸೆ, ಆಪ್ರೇಷನ್ ಥಿಯೇಟರ್ಸ್ಗೆ ಸಂಬಂಧಿಸಿದ ಅಥವಾ ಲ್ಯಾಬ್ ಟೆಕ್ನಿಷಿಯನ್ಸ್ಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಸಾಮಗ್ರಿಗಳನ್ನು ಸಪ್ಲೈ ಮಾಡೋದಾಗಿರ್ಬೋದು, ಅಥವಾ CCTV maintenance ಆಗಿರ್ಬೋದು, ಬಿಲ್ಡಿಂಗ್ ಮೇಂಟೆನೆನ್ಸ್ ಆಗಿರ್ಬೋದು, ಅಥವಾ ಔಷಧಿ ಗುಣಮಟ್ಟವನ್ನು ಪರಿಶೀಲನೆ ಮಾಡೋದಾಗಿರ್ಬೋದು. ನೆಕ್ಸ್ಟು ಹಳ್ಳಿ ಜನಗಳಿಗೆ ಅಥವಾ ಅನಾಗರಿಕರಿಗೆ ಆರೋಗ್ಯದ ಬಗ್ಗೆ ಅವೇರ್ನೆಸ್ ಕೊಡುವಂತಹ ಕೆಲವೊಂದಿಷ್ಟು ಗುತ್ತಿಗೆದಾರರ ಕೆಲಸಗಳು ಇಲ್ಲಿ ದೊರೆಯುತ್ತವೆ. ಹಾಗೂ ಆಸಕ್ತಿ ಇರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮೆಡಿಕಲ್ ಸಂಬಂಧಿಸಿದ ನಿರುದ್ಯೋಗಿಗಳು ಇದರಲ್ಲಿ ಕೆಲಸಗಾರರಾಗಿ ಕಾರ್ಯನಿರ್ವಹಿಸಬಹುದು. ಅದರ ಆಯ್ಕೆ ಪ್ರಕ್ರಿಯೆ ಡೈರೆಕ್ಟರ್ ಹಾಗೂ ಜಿಲ್ಲಾ CO ಅವರ ಹಂತದಲ್ಲಿ ನಡೆಯುತ್ತದೆ. ಇದೇ ರೀತಿ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಹೆಚ್ಚಿನ ಇಲಾಖೆಗಳ ಕೆಲಸಗಳನ್ನು ಕಂಡುಕೊಳ್ಳಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.